ಮಾನ್ವಿಯಲ್ಲಿ ಎಸ್ಸಿ ಎಸ್ಟಿ ಅನುದಾನ ದುರ್ಬಳಕೆ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಒತ್ತಡ ಹೇರುತ್ತಿರುವ ಜನಪ್ರತಿನಿಧಿಗಳು. ಮಾನ್ವಿಯಲ್ಲಿ ನಡೆ ಅಂದ ದರ್ಬಾರ್ ಕಾನೂನು. ಹೌದು, ಮಾನ್ವಿಯಲ್ಲಿ ಕಾನೂನು ನಿಯಮಗಳೇ ಮಾಯ. ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ನಟರಾಜರಿಂದ ಬಟ್ಟ ಬಯಲು. ಪ್ರಭುರಾಜ್ ಕೊಡ್ಲಿಯಿಂದ ನಡೆಯುತ್ತಿರುವ ಧರಣಿ ಸತ್ಯಾಗ್ರಹ. ಹೌದು, ಪ್ರಭುರಾಜ್ ಕೊಡ್ಲಿ ಹಮ್ಮಿಕೊಂಡಿರುವ ಹೋರಾಟದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡ ಅನುದಾನ ದುರ್ಬಳಕೆಯಾಗುತ್ತಿರುವ ಆರೋಪ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ನಟರಾಜರಿಂದ ಬಟ್ಟ ಬಯಲಾಗಿರುವುದು ಬೆಳಕಿಗೆ ಬಂದಿದೆ. ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನಲ್ಲಿ ನಡೆಯುತ್ತಿರುವ ಕಾಮಗಾರಿಯ ನಿಯಮಗಳನ್ನೇ ಬದಲಿಸಿ ಅಧಿಕಾರಿಗಳಿಗೆ ರಾಜಕಾರಣಿಗಳು ಒತ್ತಡ ಹೇರುತ್ತಿದ್ದರಿಂದ ಎಸ್ಸಿ ಎಸ್ಟಿ ಅನುದಾನ ದುರ್ಬಳಕೆಯಾಗುತ್ತಿದೆ. ಪ್ರತಿಭಟನೆ ನಡೆಯುತ್ತಿರುವ ಸ್ಥಳದಲ್ಲಿಯೇ ಬಯಲಾಗಿದೆ. ಮಾನ್ವಿ ಅಭಿವೃದ್ಧಿ ಆಗಬೇಕು, ಆದರೆ ರಾಜಕಾರಣಿಗಳ ಕುತಂತ್ರದಿಂದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಜನಾಂಗಕ್ಕೆ ಮುಟ್ಟಬೇಕಾದ ಅನುದಾನ ಬೇರೆ ಉದ್ದೇಶಕ್ಕಾಗಿ ಬಳಕೆಯಾಗಿರುವುದನ್ನು ನೋಡಿದ್ರೆ ಉನ್ನತ ಮಟ್ಟದ ಅಧಿಕಾರಿಗಳು ತನಿಖೆ ಮಾಡಬೇಕಂತ ಒತ್ತಾಯ ಕೇಳಿಬಂತು. M D Ghouse, N K S T four news bureau, Raichur.
ಇಲ್ಲಿ ಹಾಕ್ರಿ, ಒತ್ತಡ ಹಾಕ್ರಿ, ಅವ್ರು ಮಾಡ್ತಾರ ಮೇಲೆ.
ಅಲ್ಲಲ್ಲ ಅಲ್ಲ ಅಲ್ಲ ಅಲ್ಲ, ಒತ್ತಡ ಹಾಕ್ತಿವಿ.
ದುರುಪಯೋಗ ಆದ್ರೆ ಅವ್ರ ಮೇಲೆ ಕೇಸ್ ಮಾಡ್ತೇವೆ, ಅಟ್ರಾಸಿಟಿ ಕೇಸ್ ಮಾಡಕ್ ಆದೇಶ ಐತೆ.
ಇಲ್ಲ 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 ಏ ಇಲ್ಲ ಇಲ್ಲ, ಹಂಗಲ್ಲ ಹಂಗಲ್ಲ ಹಂಗಲ್ಲ.
ದೂಷಣೆ ಇಲ್ಲ, ತಪ್ಪು ಮಾಡಿದಾರೆ ದೂಷಣೆ ಮಾಡ್ಲೇಬೇಕು.
ನೀವೇನ್ ಅನ್ಕೊಳ್ರಿ, ನಾವ್ ಏನ್ ತಪ್ಪಾಗಿವ ಸರಿಪಡಿಸೋದು ಕೇಳ್ತಾವ ಅವ್ರನ್ನ.
ಹಾಂ, ಸರಿಪಡಿಸ್ತೀನಿ ಸರ್, ಖಂಡಿತ.
ಸರಿಪಡಿಸೋ ಜವಾಬ್ದಾರಿ ಅವ್ರದ್ದು. ನೀವು ಸರಿಪಡಿಸದೆ ಹೋದ್ರೆ ನಾವ್ ಯಾರ ವಿರುದ್ಧ ಪ್ರತಿಭಟನೆ ಪ್ರತಿಭಟನೆ ಮಾಡ್ತೀವಿ ಮಾಡ್ತೀವಿ ನಾವು, ಅದ್ರ ಬಗ್ಗೆ ಏನಿಲ್ಲ.
ಅಣ್ಣ, ಇದು ಹೊರಗೆ ಬರ್ಲಂತ ಬಿದ್ದಿದೆ, ಯಾಕೆ ಗೊತ್ತಾ? ಈ ಅದು ಯಾವ್ದು ವರ್ಕ್ ಸ್ಟಾರ್ಟ್ ಆಗಿಲ್ಲ. ಈ ಕೊಟ್ಟ ಈಗ ಒಂದಣ್ಣ, ಇವಾಗ ನಾವು ನಾನು ರದ್ದು ಮಾಡ್ತೀನಿ ಈಗ.
ಕೇಸ್ ಕೂಡ ಮಾಡ್ತೀವಿ ಅಣ್ಣ. ಕೇಸ್
ಮಾಡ್ ಆಮೇಲೆ ಸೆಕೆಂಡ್ರಿ
ಹಾಂ
ಮಾಡಕ್ ಆದೇಶ ಐತೆ ಅದರಲ್ಲಿ ಎಸ್ ಸಿ ಎಸ್ ಟಿ ಅನುದಾನ.
ರಮೇಶ್ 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 ಒಂದ್ ನಿಮಿಷ, ನಾವಿಲ್ಲಿ ತಡ್ರಿ, ಒಂದ್ ನಿಮಿಷ
ಏ
ಒಂದ್ ನಿಮಿಷ ಒಂದ್
ಅವ್ರ ಮೇಲೆ
ನಾವು ಅಧಿಕಾರಿ ಸಂಬಂಧ, ನಮಗ ಜನಪ್ರತಿನಿಧಿ ಸಂಬಂಧ ಇಲ್ಲ ಅವ್ರಿಗೆ, ಅವ್ರಿಗೆ ಸಂಬಂಧ.
ನಿಮಿಷ ಸರ್, ಒಂದ್ ನಿಮಿಷ. ಏ ರಮೇಶ್ ಪ್ಲೀಸ್, ತಡ್ರಿ ತಡ್ರಿ ಸರ್, ಒಂದ್ ನಿಮಿಷ ತಡ್ರಿ ಪ್ಲೀಸ್.
ಜನಪ್ರತಿನಿಧಿಗಳ ಒತ್ತಡ ಇರ್ತದೆ ಅವ್ರಿಗೆ. ಅವ್ರ ನೌಕರಿ ಮಾಡ್ಬೇಕ ಬೇಡ ಅವರು?
Sir sir please sir, ನಾವು
ಮಾಡ್ತಿದ್ದೆ ಮತ್ತೆ ಕೇಳ್ತಾರ ಅವ್ರು.
ನಾವು ನಾವು ನಿಮಗೆ ಗಮನಕ್ಕೆ ತರ್ತಾ ಇದ್ದ ದಾಖಲಾತಿಗಳನ್ನ ನಿಮ್ಮ ಗಮನಕ್ಕೆ, ಅಧಿಕಾರಿಗಳ ಗಮನಕ್ಕೆ ತರ್ತಾ ಇದೀವಿ.
ಆಯ್ತು ಸರ್. ಹಾಂ,
ಎಲ್ಲಿ ಲೋಪ ಆಗ್ಯದ ಆ ಲೋಪನ ಸರಿಪಡಿಸ್ರಿ.
ಅದು ಸರಿಪಡಿಸ್ತೀನಿ ಖಂಡಿತ
ಒಂದ್ ವೇಳೆ ಲೋಪ ಸರಿ ಆಗದೆ ಹೋದ್ರೆ ರಾಜಕಾರಣಿ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ, ಅಧಿಕಾರಿ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ. ನಿಮಗೆ ಅವಕಾಶ ಇದು.
ಖಂಡಿತ ಖಂಡಿತ ಒಳ್ಳೇದು.
ನಾವಿಲ್ಲಿ ಹೇಳ್ತಾರಲ್ಲ, ಒಮ್ಮೆ ನಿಮ್ಮನ್ನ ಗನ್ನಿಟ್ಟು ಕೇಳಕ್ ಹೋಗಲ್ಲ.
ಆಯ್ತು ಸರ್. ಏ ಇಲ್ಲ ಸರ್, ಹಂಗಿಲ್ಲ ಅಣ್ಣ, ನನಗೆ ಬರಬೇಕು.
ಲೋಪ ಆಗಿದೆ, ನಮ್ಮ ಬಡವ್ರ ನೋವು
ನಮಗೆ ಯಾಕಂದ್ರೆ ನಮಗೆ ನಮ್ಮ ನಮ್ಮ ಕಷ್ಟ ಯಾರು ಹೇಳ್ತಾರಲ್ಲ, ಹಂಗಾಯ್ತು ಸಮಸ್ಯೆ ಈಗ.
ಎಲ್ಲಿ ಹೇಳ್ರಿ, ನಿಮ್ಮ ಹಿರಿಯ ಅಧಿಕಾರಿಗಳಿದಾರ
ಅಲ್ಲ,
ಇಲ್ಲಿ ದಪ್ಪ
ಇಲ್ಲಿ, ಈ ವರ್ಗ ಇದಾರೆ ಇಲ್ಲಿ.
ನೀವು ಅಧಿಕಾರಿಗಳೆಲ್ಲರೂ ಒಗ್ಗಟ್ಟಾಗ್ಬೇಕ್ರಿ.
ಅದಕ್ಕೆ
ಸರ್
ಅಧಿಕಾರಿಗಳು ನೀವು ಒಗ್ಗಟ್ಟಾಗ್ರಿ ಮೊದಲ.
ಸರ್ ಹಿರಿಯ ಅಧಿಕಾರಿ ಗಮನಕ್ಕೆ ತಗೊಂಬರ್ರಿ.
ಖಂಡಿತ ತರ್ತೀನಿ, ಖಂಡಿತ
ಇವು ರದ್ದು ಆಗ್ಬೇಕು. ಇವು ರದ್ದು ಆದ್ಮೇಲೆ
ಪ್ರಕಾಶ್ ಅಧಿಕಾರಿಗಳು ಒಗ್ಗಟ್ಟಾಗ್ರಿ ಮೊದಲ.
ಸರ್ ಸರ್ ನಮ್ದು ರಿಕ್ವೆಸ್ಟ್ ಏನಂದ್ರೆ,
ಅಧಿಕಾರಿಗಳ ಒಗ್ಗಟ್ಟಾದ್ರೆ ಕೆಲಸಗಳಾಗ್ತಾವ.
ಅಣ್ಣ,
ಅತಂದು ಡಿಪಾರ್ಟ್ಮೆಂಟ್ ನಂದು ಡಿಪಾರ್ಟ್ಮೆಂಟ್ ಅನ್ಕೊಂತ ಕೂತ್ರೆ ಹಿಂಗೆ ಆಗಲ್ಲ.
ನೀವು ನಮ್ಮ ಜನಗಳಿಗೆ, ಬಡ ಜನಗಳಿಗೆ ಎಸ್ ಸಿ ಎಸ್ ಟಿ ಕುಟುಂಬಗಳು ಎಲ್ಲಿದಾವ ಪಟ್ಟಿ ಮಾಡ್ರಿ, ನಿವೇಶನ ಯಾರಿಗೆಲ್ಲ ಪಟ್ಟಿ ಮಾಡ್ರಿ, ಈ ಅನುದಾನವನ್ನು ಅದಕ್ಕೆ ಸದ್ಬಳಕೆ ಮಾಡ್ರಿ, ರದ್ದುಪಡಿಸ್ರಿ, ಡಿ ಸಿ ಅವರಿಗೆ ರಿಪೋರ್ಟ್ ಕೊಡ್ರಿ. ನೀವು ಸಾಹೇಬ್ರ ಅಧ್ಯಕ್ಷರಿದಾರ, ನೀವು ಸಹ ಸದಸ್ಯ ಕಾರ್ಯದರ್ಶಿ ಇದ್ರಿ, ನಮ್ಮ ಅವ್ರು ಯಾರು ನಮ್ಮ ಬಾಲಿಂಗಪ್ಪರ ಸದಸ್ಯ ಕಾರ್ಯದರ್ಶಿ ಇದ್ರಿ, ಜೊತೆಗೂಡ್ರಿ. ಏನೋ ಅಕ್ಕ ಲೋ ಲೋಪ ಆಗಿರ್ಬೋದು, ಅದು ತಿದ್ಕೊಳ್ರಿ.
ಖಂಡಿತ.
ತಿದ್ಕೊಳ್ಳದೆ ಹೋದ್ರೆ ಉಗ್ರವಾದ ಹೋರಾಟ ಮಾಡ್ತೀವಿ, ಎಲ್ಲರ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ. ಇಲ್ಲಿ ಯಾರು ರಾಜಿ ಇಲ್ಲ. ಬಟ್ ಅವಕಾಶ ಕೊಡ್ತಕ್ಕಂಥದ್ದು ದಾಖಲಾತಿ ನಮಗೆ ಮಾಹಿತಿ ಸಿಕ್ಕಿದೆ, ನಿಮಗೆ ಹೇಳ್ತಾ ಇದೀವಿ, ಸರಿಪಡಿಸಿ ಪುಣ್ಯ ಕಟ್ಕೊಳ್ಳಿ, ನಮ್ಮ ಸಮುದಾಯಕ್ಕೆ ನ್ಯಾಯ ಕೊಡಿ, ಅಷ್ಟೇ ನಮ್ಮದು ಅಭಿಪ್ರಾಯ.
ಓಕೆ, ಖಂಡಿತ ಸರಿಪಡಿಸ್ತೀನಿ ನಾನು, ಖಂಡಿತ ಎಲ್ಲ ಆಯ್ತು ಸರ್ ಅಣ್ಣ.
ಹೋರಾಟ ಧಿಕ್ಕಾರ ಸೆಕೆಂಡ್ರಿ ಇದಾವೆ, ನಿಮ್ಮನ್ನು ಗೌರವ ತೆಗೆದುಕೊಂಡು ಬಂದಿದ್ದೀವಿ ಇಲ್ಲಿಗೆ ನಮ್ಮನ್ನು ನಾವು. ಓಕೆ ಸರ್, ಇದು ನಮ್ಮ ಉದ್ದೇಶ. ಯಾಕಂದ್ರೆ ಹಾಸ್ಟೆಲ್ಗಳಿಗೆ ಎಷ್ಟು ಹಾಸ್ಟೆಲ್ಗಳು ನೋಡಿದ್ರಿ? ಅಲ್ಲಿ ನಮ್ಮದು ಯಾವುದು ಕಡಿಗುಡ್ ರಸ್ತೆಗೆ ಅಲ್ಲಿರ್ತಕ್ಕಂಥ ಹಾಸ್ಟೆಲ್ ನೋಡ್ರಿ, S C hostel, P U C hostel ಹೆಂಗ್ ಮಕ್ಕಳು ಹೆಂಗ್ ವಾಸ ಮಾಡ್ತಾ ಇದಾರ. ಬಾಡಿ ಕಟ್ಟಡ, ಬಾತ್ರೂಮ್ಗಳು ಕಿಟಕಿ, ಬಾತ್ರೂಮ್ಗಳು ಬಾಗ್ಲಿಲ್ಲ ಅಂತ ಜನ ಅಂತ ಹಾಸ್ಟೆಲ್ಗಳಿಗೆ ಸ್ವಂತ ಕಟ್ಟಡ ಕೊಡ್ರಿ,
ಅಣ್ಣ. ನಾನು ಬಂದ್ಮೇಲೆ ಅದು ತಾಯಿ ತಾಯಿ ಕಾಲ ಮೂರು ವರ್ಷ ಬಿಲ್ಡಿಂಗ್ ಫೈಟ್ ಬೀಳ್ತಾಣ. ನಾನು ಮತ್ತೆ ರೀಸೆಂಟ್ಲಿ ಜಗಳ ಮಾಡಿ ಕುಸ್ತಿ ಮುಸ್ತಿ ಬಿದ್ದು ಅಲ್ಲಿ ಹೋಗಿತ್ತಣ್ಣ. ಬಂಡಿ ಕಿಸ್ತಿ ಈಗ ಬಿಲ್ಡಿಂಗ್ ಸ್ಟಾರ್ಟ್ ವರ್ಕ್ ಸ್ಟಾರ್ಟ್ ಕೆಲಸ ಸ್ಟಾರ್ಟ್ ಮಾಡಿಸಿ ನಾನು.
ಮಾಡ್ರಿ.
ಮೊನ್ನೆ ಗುದ್ಲಿ ಪೂಜೆ ಮಾಡಿಸಿನಿ, ಬೋರ್ ಬಿದ್ದೈತೆ, ಈಗ ಕೆಲಸ ಸ್ಟಾರ್ಟ್ ಆಯ್ತಣ್ಣ.
ಈ ಅನುದಾನವನ್ನ
ಇಲ್ಲಿ ಯಾರು ಮಾಡಿದ್ರೆ ನಾನು ಜಿದ್ದಿ ಜಿದ್ದ ಅವ್ರಿಗೆ ನಮಗೆ ಮಾತಾಡಲ್ಲ, ನನಗೆ ಟಕ ಫೈಟ್ ಬೀಳ್ತಾಣ ಅಂತ. ಇಲ್ಲಿ ಸಿದ್ದರಾಮಯ್ಯ ಇಲ್ಲಿ ಓಪನಿಂಗ್ ಮಾಡ್ತಾರೆ, ನಾವು ಜಗಳ ಮಾಡ್ತೀವಿ ಕಟ್ಟಿ ಮೇಲೆ ಅಲ್ಲಿ ನಮಗೆ ಅಂತ.
ಮಾಡ್ರಿ
ಯಾಕೆ ನಮ್ಮ ಹುಡುಗರಿಗೆ ಬಿಲ್ಡಿಂಗ್ ಬೇಕಣ್ಣ?
ಅಲ್ಲ, ಅಂತ ಒಳ್ಳೆ ಕೆಲಸ ಮಾಡಿದ್ರೆ
ಮಾಡ್ರಿ, ನಿಮ್ ಸಪೋರ್ಟ್ ಇರ್ತೀವಿ ನಾವು, ನಿಮ್
ಹಾಂ, ಬಿಲ್ಡಿಂಗ್ ಕಟ್ಟಿಸಿದಣ್ಣ ಈಗ
ಸರ್ ಸರ್
ಜೊತೆ ಸಪೋರ್ಟ್
ಅಣ್ಣ. ಇನ್ನೊಂದು ನಮಗೆ ಗರ್ಲ್ಸ್ ಹಾಸ್ಟ್ಲಿಗೆ ಇನ್ನೊಂದು ಈಗ ಅಲ್ಲಿನ ಸ್ಟಾರ್ಟ್ ಕೆಲಸ ಸ್ಟಾರ್ಟ್ ಮಾಡಿ ಅಣ್ಣ.
ಅಂತ ಒಳ್ಳೆ ಕೆಲಸ ಮಾಡಿದ್ರೆ ಇರ್ತಾನಲ್ಲ.
ನಾನು ನಿಮಗೆ ನಮ್ಮ ಹಾಸ್ಟೆಲ್ ಒಳಗೆ ಏನು ಪ್ರತಿಯೊಂದು ಮಾಡೋಗ್ತೀನಿ
ಸರ್. ಅದನ್ನ ಮಾಡ್ರಿ, ರದ್ದುಪಡಿಸಿ ನಮ್ಮ ಜನಗಳ ಅನುಕೂಲ ಆಗ್ತಕ್ಕಂಥ ನಿವೇಶನ, ಕುಡಿಯೋ ನೀರಾದ ಮೇಲೆ ಇದು ಮಾಡ್ರಿ. ಹಾಸ್ಟೆಲ್ ಸ್ಕೂಲ್ಗಳು ಹೇಳ್ತೀರಿ, ಸ್ಕೂಲ್ಗಳ ಬಗ್ಗೆ ನಮ್ ತಕರಾರಿಲ್ಲ.
ಖಂಡಿತ.
ಸ್ಕೂಲ್ಗಳಿಗೆ ನಮ್ಮ ಎಸ್ ಸಿ ಅನುದಾನ ಇಪ್ಪತ್ತೈದು ಕೋಟಿ ಸರ್, ಇಪ್ಪತ್ತೈದು ಕೋಟಿ, ಶೇಕಡ ಐವತ್ತರಷ್ಟು ಏನಂತ್ರಿ? ಇಲ್ಲಿ ಎಕ್ಸಾಂಪಲ್ ನೀವು ಯಾವ್ದು ಹೇಳ್ತೀರಿ? ಕನ್ಯಾ ಶಾಲೆ ಹೇಳ್ತೀರಿ. ಕನ್ಯಾ ಶಾಲೆಯಾಗ ಏನ್ ಇಟ್ರಿ ನೀವು? ನಲವತ್ತು ಲಕ್ಷ ರೂಪಾಯಿ ಮೆಟೀರಿಯಲ್ಸ್ ಅದಂತ ಇಟ್ಟಿರಿ, ನಲವತ್ತು ಲಕ್ಷ ರೂಪಾಯಿ. ಅಲ್ಲಿ ನಮ್ಮ ಸಮುದ್ರ ನೀವು ಸ ಶೇಕಡ ಐವತ್ತರಷ್ಟು ಎಲ್ಲ ಅಲ್ಲಿ ಇಡ್ತಾರಲ್ಲ.